ನಾನು ಮಾಡುವಂಥ ಕೆಲಸದಲ್ಲೇ ನಾವು ಯಶಸ್ಸನ್ನು ಗಳಿಸ್ಬೇಕು.
ನಿಮ್ದು?
ನನಗೆ ಕಷ್ಟದ ದಿನಗಳು ಅವು.
ಹ್ಞೂ ಹ್ಞೂ
ನನಗಿನ್ನೂ ಮದುವೆ ಆಗಿರಲಿಲ್ಲ, ಮನೆ ಕಡೆ ಕಷ್ಟ ಇತ್ತು. ಹಾಗಾಗಿ ಯಾವುದೇ ಕೆಲಸ ಕೊಟ್ಟರು ನಾನು ಮಾಡಬೇಕು ಅನ್ನುವಂಥ ಛಲ ನನ್ನಲ್ಲಿತ್ತು. ಏನೋ ಅದರಲ್ಲೊಂದು ಯಶಸ್ಸನ್ನು ಗಳಿಸ್ಬೇಕು ಅನ್ನುವಂಥ ಹಂಬಲ ನನ್ನಲ್ಲಿ ಯಾವಾಗಲೂ ಹಾತೊರಿತಾ ಇತ್ತು. ಅದೇ ಸೊಪ್ಪಿಂದ ಕೇಕನ್ನು ತಯಾರು ಮಾಡಿ ಆ ಕೇಕನ್ನು ಹುಳುಗಳಿಗೆ ಕೊಟ್ಟು.
ಓಹೋ, ಸರಿ. ಓ, ಇದು ಪ್ರಾಡಕ್ಟನ್ನೇ ಇದರಿಂದ ಕೇಕ್ ಮಾಡೋದು.
ಹೌದು,
ಕೇಕ್ ಮಾಡಿ ನಾವು ಸೊಪ್ಪು ಕೊಡೋ ಅಷ್ಟಿಲ್ಲ, ಬರೀ ಕೇಕ್ ಇಕ್ಕಿದ್ರೆ ಸಾಕು.
ಇಲ್ಲ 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 ಇಲ್ಲ, ಅದ್ರ ಕೇಕ್ ಅಂದರೆ ಸಾಕು, ಅದ್ರ ಮುಖಾಂತರ ಚಾಕಿ ಮಾಡಿ ಅದನ್ನು ರೈತರಿಗೆ ಡಿಸ್ಟ್ರಿಬ್ಯೂಷನ್ ಮಾಡಿ.
ಹಾಂ, ಸೂಪರ್. ಅಂದರೆ ಇದು ಕೇಕು ಚಾಕಿ ಹಂತದಲ್ಲಿ ಮಾತ್ರನಾ ಅಥವಾ ಎಂಡು ತನಕನೋ?
ಸರ್ ಇಲ್ಲ, ಎಂಡುವರೆಗೂ ನಾವು ಮಾಡಿದ್ದೀವಿ.
ಎಂಡುವರೆಗೂ.
ಎಂಡುವರೆಗೂ ಒಂದು ಎಲೆ, ಒಂದು ಪೀಸ್, ಈ ನೋಡಿ ಇಷ್ಟು ಪೀಸ್ ಎಲೆಗೆ, ಇದು ಸಾರಿ ಹುಳುಗೆ ಕೊಡ್ದೇನೆ ನಾವು ಗೂಡು ಕಟ್ಸಿರುವಂಥದ್ದು ಉಂಟು.
ಬರ್ರಿ. ಹಾಂ ಹಾಂ, ಕೇಕ್ ತಿನ್ಸ್ಕೊಂಡೆ, ಸಕ್ಸಸ್ ಆಗಿದೆ.
ಕೇಕ್ ತಿನ್ಸ್ಕೊಂಡೆ. ಓ ಎಸ್, ಸಕ್ಸಸ್ ಆಗಿದೆ, ಸಕ್ಸಸ್ ಮಾಡಿದೀವಿ ನಾವು.
ಹೌದಾ? ಇಲ್ಲ ನಿಜ. ನಮಸ್ಕಾರ ಆತ್ಮೀಯ ರೈತ ಬಾಂಧವರೇ. ಪ್ರತಿಯೊಬ್ಬ ರೈತರು ಅಧಿಕ ಇಳುವರಿ ತೆಗಿಬೇಕು, ಅಧಿಕ ಲಾಭ ಪಡಿಬೇಕು ಅಂದರೆ ಮೂಲ ಬಂದು ಬಿತ್ತನೆ ಬೀಜ. ಬಿತ್ತನೆ ಬೀಜ ಉತ್ತಮ ಗುಣಮಟ್ಟದ್ದಾಗಿರಬೇಕು. ಆಗಿದ್ದಾಗ ಮಾತ್ರ ರೈತನು ಅಧಿಕ ಇಳುವರಿ ತೆಗೆಯಲು ಸಾಧ್ಯ ಆಗ್ತದೆ. ಸೊ ಬಿತ್ತನೆ ಬೀಜ ಅಂದರೆ ಎಲ್ಲ ಬೆಳೆಗಳಿಗೂ ಬಿತ್ತನೆ ಬೀಜ ಇದ್ದೇ ಇರ್ತದೆ. ನಾನು ಕಳೆದ ಬಾರಿ ಒಂದು ವಿಡಿಯೋದಲ್ಲಿ ನೀವು ಮಾಡಿ ಹಾಕಿದ್ದೀನಿ. ಏನಪ್ಪ ಅಂದರೆ ಸಸಿಗಳು, ಉತ್ತಮ ಗುಣಮಟ್ಟದ ಸಸಿಗಳನ್ನು ತಂದಾಗ ಮಾತ್ರ ಉತ್ತಮ ಇಳುವರಿ ತಗೊಳೋದಕ್ಕೆ ಸಾಧ್ಯ ಆಗ್ತದೆ ಅಂತ ನರ್ಸರಿ ಬಗ್ಗೆ ನೀವೆಲ್ಲ ನೋಡಿರ್ತೀರಿ. ಅದೇ ರೀತಿಯಾಗಿ ಇವತ್ತು ರೇಷ್ಮೆ ಕೃಷಿ ಮಾಡ್ತಕ್ಕಂಥ ರೈತ ಬಾಂಧವರು ರೇಷ್ಮೆ ಮೊಟ್ಟೆಗಳನ್ನು, ಉತ್ತಮ ಗುಣಮಟ್ಟದ ಮೊಟ್ಟೆಗಳನ್ನು ತಂದು ಸಾಕಾಣಿಕೆ ಮಾಡಿದಾಗ ಮಾತ್ರ ಅಧಿಕ ಇಳುವರಿ ತೆಗೆದುಕೊಳ್ಬೋದು. ಈ ನಿಟ್ಟಿನಲ್ಲಿ ಈಗ ಯಾವುದೇ ರೈತರು ಸಹ ಮೊಟ್ಟೆಗಳನ್ನು ತಂದು ಚಾಕಿ ಕಟ್ಟಿ ಮೇಯಿಸೋದು ತುಂಬ ವಿರಳ ಆಗಿದೆ. ಮುಂಚೆ ಎಲ್ಲನೂ ಮೊಟ್ಟೆ ತಗೊಂಬಂದು ರೈತರು ಚಾಕಿ ಕಟ್ಟಿ ಸಾಕಾಣಿಕೆ ಮಾಡ್ತಾಯಿದ್ರು. ನೆಕ್ಸ್ಟ್ ಬರ್ತಾ ಬರ್ತಾ ಚಾಕಿ ಕೇಂದ್ರಗಳನ್ನು ಪ್ರಾರಂಭ ಮಾಡಿದರು. ಚಾಕಿ ಕೇಂದ್ರಗಳಿಂದ ಮೊದಲನೇ ಹಂತ, ಎರಡನೇ ಹಂತ, ಈಗಿನ ದಿನಮಾನಗಳಲ್ಲಿ ಮೂರನೇ ಹಂತದಿಂದನೂ ಸಹ ಚಾಕಿ ಕೇಂದ್ರಗಳಿಂದ ಚಾಕಿಯನ್ನು ತಗೊಂಬಂದು ಸಾಕಾಣಿಕೆ ಮಾಡ್ತಾಯಿದ್ದಾರೆ. ಈಗ ಬಹಳ ಸುಲಭ ಆಗ್ಬಿಟ್ಟಿದೆ ರೈತರಿಗೆ, ಹೆಚ್ಚು ಇಳುವರಿ ಮತ್ತು ಬಹಳ ಸುಲಭವಾದಂಥ ಕೆಲಸ ಆಗಿದೆ. ಈ ನಿಟ್ಟಿನಲ್ಲಿ ಒಬ್ಬ ರೈತರಾಗಿದ್ದಂಥವರು ರೈತರಿಗೆ ಅನುಕೂಲ ಆಗಲಿ ಅನ್ನೋ ದೃಷ್ಟಿಯಿಂದ ಒಂದು ಚಾಕಿ ಸಾಕಾಣಿಕೆ ಕೇಂದ್ರವನ್ನು ತೆರೆದಿದ್ದಾರೆ. ತೆರೆದು ರೈತರಿಗೆ ಮೊದಲ ಹಂತ, ಎರಡನೇ ಹಂತ, ಮೂರನೇ ಹಂತಕ್ಕೂ ಸಹ ಚಾಕಿಗಳನ್ನು ಕೊಡ್ತಾ ಇದ್ದಾರೆ. ಇಲ್ಲಿಂದ ತಗೊಂಡೋದಂಥ ರೈತರು ಬಹಳಷ್ಟು ಲಾಭಗಳನ್ನು ಗಳಿಸಿದ್ದಾರೆ, ಒಳ್ಳೆ ಬೆಳೆಗಳನ್ನು ತೆಗೆದಿದ್ದಾರೆ. ಸೊ ಹಾಗಾಗಿ ಅದು ಯಾವ ಚಾಕಿ ಸೆಂಟ್ರು, ಅದು ಎಲ್ಲಿದೆ, ಯಾವ ರೀತಿ ಅವರು ಮೇಂಟೆನೆನ್ಸ್ ಮಾಡ್ತಾರೆ ಅಂತಕ್ಕಂಥದ್ದನ್ನು ಅಲ್ಲಿನ ವ್ಯವಸ್ಥಾಪಕರಿಂದನೇ ತಿಳಿದು ನಿಮಗೆ ತಿಳಿಸ್ಕೊಡೋ ಅಂಥ ಪ್ರಯತ್ನನ ನಾನು ಮಾಡ್ತೀನಿ. ಬನ್ನಿ, ಅವ್ರು ಯಾರು ಅಂತೇಳಿ ನಾನು ನಿಮಗೆ ಪರಿಚಯ ಮಾಡಿಸ್ಕೊಡ್ತೀನಿ. ಸರ್ ನಮಸ್ತೆ ಸರ್.
ಸರ್ ನಮಸ್ಕಾರ ಸರ್. ನಮಸ್ಕಾರ.
ಸರ್, ನಾನು ನಿಮ್ಮನ್ನು ಸರ್ ಅನ್ನೋದಕ್ಕಿಂತಲೂ ಅಣ್ಣ ಅಂತೇಳಿ ಅಂತೀನಿ.
ಹಾಂ ಸರ್. ಓ, ತುಂಬ ಸಂತೋಷ ಅಲ್ವಾ ಸರ್?
ಕಾರಣ ಏನು ಅಂದರೆ, ನೀವು ರೈತರು, ನಾವು ರೈತರು.
ಹೇಳಿ ಹೇಳಿ. ಹೌದು ಹೌದು
ಅಣ್ಣ ಅಂದರೆ ಒಂದು ಬಾಂಧವ್ಯತೆ ಜಾಸ್ತಿ ಆಗ್ತದೆ.
ಹೌದು.
ಸೊ ಹೌದು
ನಮ್ಮ ಹಳ್ಳಿ ಸಂಪ್ರದಾಯದಂತೆ ಅಣ್ಣ, ತಮ್ಮ, ಅಕ್ಕ, ತಂಗಿ ಅಂತ ಕರೆದ್ರೇನೆ ಅದಕ್ಕೊಂದು ವ್ಯಾಲ್ಯೂ.
ಹೌದು ಹೌದು, ಕರೆಕ್ಟ್.
ಈ ಸರ್ ಅನ್ನುವಂಥದ್ದು ಬರುತ್ತೆ ಹೋಗುತ್ತೆ, ಬಟ್ ಅಣ್ಣ ಅನ್ನುವಂಥದ್ದು ಹುಟ್ಟದಿಂದ ಸಹಾಯ ತನಕನೂ ಉಳ್ಕೊಳ್ಳುವಂಥ ಪದ ಅಲ್ವಾ ಸರ್ ಅದು?
ಹಾಂ ಹಾಂ ಹಾಂ, Correct sir. ಹಂಗಾಗಿ ಅಣ್ಣ, ನೀವು ನಿಮ್ಮ ಹೆಸರು, ನಿಮ್ಮ ಮೂಲ ಯಾವ ಊರು, ಮತ್ತು ನೀವು ಈ ಒಂದು ರೇಷ್ಮೆ ಕೃಷಿಗೆ ಯಾವ ರೀತಿ ಬಂದ್ರಿ ಅನ್ನೋದನ್ನು ಸ್ವಲ್ಪ ನಮ್ಮ ವೀಕ್ಷಕರಿಗೆ ತಿಳಿಸ್ತೀರಾ?
ಹಾಂ ಹಾಂ ಸರ್. ಹಾಂ ಹಾಂ ಸರ್ ನಮಸ್ಕಾರ. ನನ್ನ ಹೆಸರು ಚಂದ್ರಶೇಖರ ಅಂತ. ನಾವು ಮೂಲತಃ ಮಂಡ್ಯ ಜಿಲ್ಲೆಯವರು, ಶ್ರೀರಂಗಪಟ್ಟಣ ತಾಲೂಕು ಅರಕೆರೆ ಹೋಬಳಿ ತಡಗವಾಡಿ ಅನ್ನುವಂಥ ನಮ್ಮ ಸ್ವತಃ ಗ್ರಾಮ. ನಾನು ಅಲ್ಲಿಂದ ಬಂದಂಥವನು. ಮೊದಲು ನಾನು 2007 ಮತ್ತು 8ನೇ ಇಸ್ವಿಯಲ್ಲಿ Sericare health line private limited ಅಂದರೆ ರೇಷ್ಮೆಗೆ ಸಂಬಂಧಪಟ್ಟಂಥ ಒಂದು ಪ್ರೈವೇಟ್ ಕಂಪ್ನಿಯಲ್ಲಿ ನಾನು ಆರ್ಟಿಫಿಷಿಯಲ್ ಡಯಟ್ ಅಥವಾ ಒಂದು ಕೇಕ್ ಮರಿ ಅನ್ನುವಂಥ ಚಾಕಿ ಸಾಕಾಣಿಕಾ ಕೇಂದ್ರದಲ್ಲಿ ನಾನು ಮೊದಲು ಅಲ್ಲಿ ಅಪಾಯಿಂಟ್ ಆಗಿದೆ. ನಾನು ಮೊದಲು ಇದು ಚೈನಾ ಮತ್ತು ಜಪಾನ್ ಸಿಸ್ಟಮ್ಮು, ಅದನ್ನು ನಮ್ಮ ಸೆರಿಕೇರ್ ಕಂಪನಿಯವರು ಮೊದಲು ಅಳವಡಿಸ್ಕೊಂಡು ತದನಂತರ ಆ ಆರ್ಟಿಫಿಷಿಯಲ್ ಡಯಟಲ್ಲಿ ಅದನ್ನು ಚಾಕಿ ಮಾಡಿ ಅದನ್ನು ರೈತರಿಗೆ ವಿತರಣೆ ಮಾಡುವ ಮುಖಾಂತರ ಮಾಡಬೇಕು ಅಂತ ಅವರು ಮೊದಲಿಗೆ ರೆಡ್ಡಿ ಮುನ್ಶಾಮ್ ರೆಡ್ಡಿ ಸರ್ ಅಂತ ಹೇಳ್ಬಿಟ್ಟು ಅವ್ರನ್ನ ಅಪಾಯಿಂಟ್ ಮಾಡಿಕೊಂಡು ಅವ್ರ ಮುಖಾಂತರ ಚಾಕಿಯನ್ನು ವಿತರಣೆ ಮಾಡ್ತಾಯಿದ್ರು.
ಹ್ಞೂ
ಅವರು ಕೆಲಸ ಬಿಟ್ಟ ನಂತರ ಆ ಜಾಗಕ್ಕೆ ನನ್ನನ್ನು ತಗೊಂಡ್ರು.
ಹ್ಞೂ
ನಾನು ಬಂದ ನಂತರ, ನಾನು ಬಂದಾಗ ಚಾಕಿ ಭಾಳ ಕಡಿಮೆ ಇತ್ತು. ನಾನು ಬಂದು ಅದ್ರ ಬಗ್ಗೆ ನನಗೂ ಏನು ಅನುಭವ ಇರಲಿಲ್ಲ.
ಹ್ಞೂ ಹ್ಞೂ
ಏಕೆಂದರೆ ನಾನು ಮೂಲತಃ ಮಂಡ್ಯ ಜಿಲ್ಲೆಯವರಾಗಿದ್ದರಿಂದ ಭತ್ತ ಕಬ್ಬು ಬೆಳೆಯುವಂಥದ್ದು ನನ್ನ ಹಾಬಿ.
ಹ್ಞೂ ಹ್ಞೂ ಹ್ಞೂ
ಬಟ್ ರೇಷ್ಮೆ ನಮ್ಮಲ್ಲೂ ಇತ್ತು, ಬಟ್ ನನಗೆ ಅದ್ರ ಬಗ್ಗೆ ಸಾಕಷ್ಟು ಮಾಹಿತಿ ಇರಲಿಲ್ಲ. ನಾನು ಓದಿದ್ದು ಬೇರೆ, ಬಟ್ ಮಾಡೋ ಕೆಲಸಕ್ಕೆ ಬಂದಿದ್ದು ಬೇರೆ ಇತ್ತು.
ಹ್ಞೂ ಹ್ಞೂ
ಕಾರಣ ಏನಪ್ಪ ಅಂತಂದರೆ ನನಗೆ ಕೆಲಸ ಬೇಕಿತ್ತು. ಕೆಲಸ ಯಾವುದಾದ್ರೇನು ಎಜುಕೇಷನ್ಗೂ ಪ್ಲಸ್ ಕೆಲಸಕ್ಕೂ ಯಾವುದೇ ರೀತಿ ಹೊಂದಾಣಿಕೆ ಮಾಡ್ಕೊಳ್ದೇ ನಾನು ಮಾಡುವಂಥ ಕೆಲಸದಲ್ಲೇ ನಾವು ಯಶಸ್ಸನ್ನು ಗಳಿಸ್ಬೇಕು.
ನಿಮ್ಮದು ಎಜುಕೇಷನ್ ಏನು ಸರ್?
ಸರ್ ನಂದು master degree MA.
MA master degree ಮಾಡ್ಕೊಂಡು ನೀವು ಸಿರಿಕೇರ್ ಇದರಲ್ಲಿ ವರ್ಕ್ ಸ್ಟಾರ್ಟ್ ಮಾಡಿದ್ರಿ.
ಹಾಂ ಹೌದು, ನಾನು ಮೊದಲು ಸೇರಿದ್ದು. ಅವರು ನನಗೆ ಕೆಲಸ ಕೊಡಲಿಕ್ಕೆ ಅನುಮಾನನೇ ಪಟ್ಟರು.
ಹಾಂ
ಏಕೆಂತಂದರೆ ನಾನು ಮಾಡಿರೋದು master degree higher education, but ಈಗ ಫೀಲ್ಡ್ ಕೆಲಸ ಮಾಡುವಂಥದ್ದು SSLC ಮಾಡುವಂಥ ಹುಡುಗದ ಕೆಲಸ.
ಹಾಂ ಹಾಂ
ಅವ್ರು ನನಗೆ ಅನುಮಾನನೇ ಪಟ್ಟರು. ಇಲ್ಲ ಸರ್ ನಾನು ಮಾಡ್ತೀನಿ, ಯಾಕೆಂದರೆ ನನಗೆ ಕಷ್ಟದ ದಿನಗಳು ಅವು.
ಹ್ಞೂ ಹ್ಞೂ
ನನಗಿನ್ನೂ ಮದುವೆ ಆಗಿರಲಿಲ್ಲ, ಮನೆ ಕಡೆ ಕಷ್ಟ ಇತ್ತು. ಹಾಗಾಗಿ ಯಾವುದೇ ಕೆಲಸ ಕೊಟ್ಟರು ನಾನು ಮಾಡಬೇಕು ಅನ್ನುವಂಥ ಛಲ ನನ್ನಲ್ಲಿತ್ತು. ಏನೋ ಅದರಲ್ಲೊಂದು ಯಶಸ್ಸನ್ನು ಗಳಿಸ್ಬೇಕು ಅನ್ನುವಂಥ ಹಂಬಲ ನನ್ನಲ್ಲಿ ಯಾವಾಗಲೂ ಹಾತೊರಿತಾ ಇತ್ತು.
ಓಕೆ,
ಹಾಗಾಗಿ ನಾನು ಕೆಲಸಕ್ಕೆ ಸೇರ್ಕೊಂಡೆ, ರಿಕ್ವೆಸ್ಟ್ ಮಾಡ್ಕೊಂಡು ನನ್ನ ಅಪಾಯಿಂಟು ಕೂಡ ಮಾಡ್ಕೊಂಡ್ರು.
ಸೂಪರ್.
ಅಲ್ಲಿಂದ ನನ್ನ ದಾರಿ ಮುಂದುವರಲಿಕ್ಕೆ ಸಾಧ್ಯ ಆಯಿತು.
ಜರ್ನಿ ಪ್ರಾರಂಭ ಆಯಿತು.
ಜರ್ನಿ ಪ್ರಾರಂಭ ಆಯಿತು.
ಓಕೆ ಸರ್, ಅದು ಎಷ್ಟು ವರ್ಷಗಳ ಕಾಲ ನೀವು ಕೆಲಸ ಮಾಡಿದ್ರಿ?
ಸರ್, ನಾನು 2007-8ರಲ್ಲಿ ನನಗೆ ಅಲ್ಲಿ
ಕೆಲಸ.
ಕಂಪನಿಯಲ್ಲಿ ಕೆಲಸಕ್ಕೆ ಸೇರಲಿಕ್ಕೆ ಒಂದು ಅವಕಾಶ ಸಿಕ್ತು. ಅಲ್ಲಿಂದ 12ನೇ ಇಸ್ವಿವರೆಗೂ ಸುಮಾರು 5 ವರ್ಷಗಳ ಕಾಲ ನಾನು ಸೆರಿಕೇರ್ ಹೆಲ್ತ್ ಲೈನ್ ಲಿಮಿಟೆಡ್ಲಿಯಲ್ಲಿ ನಾನು ಕೆಲಸ ಮಾಡ್ತಾ ಹೋದೆ. ಆ ಒಂದು ಕಂಪ್ನಿಯಲ್ಲಿ ಮೊದಲು ವೆಟ್ಕೇರು ಕೂಡ ಇತ್ತು. ನಾವು ಹೋದಾಗ ವೆಟ್ಕೇರು ಪ್ಲಸ್ ಸೆರಿಕೇರ್ ಎರಡೂ ಕೂಡ ನಮ್ಮ ಕಂಪನಿಯ ಮಾಲೀಕರಾದಂಥ ಭರತ್ ಟಂಡನ್ ಅಂತ ಹೇಳ್ಬಿಟ್ಟು ಅವರು ಮೂಲತಃ ಕಲ್ಕತ್ತಾದವರು.
ಹ್ಞೂ
ಅವರು ಸುಮಾರು ವರ್ಷಗಳಿಂದ ಬಂದು ಇಲ್ಲಿ ದೊಡ್ಡಬಳ್ಳಾಪುರದಲ್ಲೇ ಮೂಲತಃ ಕಂಪ್ನಿಯನ್ನು ಶುರು ಮಾಡಿ ವೆಟ್ಕೇರ್ ಅಂತ ಮೊದಲು ಶುರು ಮಾಡಿ, ತದನಂತರ ಅದ್ರ ಜೊತೆಗೆ ರೇಷ್ಮೆನೂ ಅಳವಡಿಸ್ಕೋಬೇಕು, ರೇಷ್ಮೆನೂ ಕೂಡ ನಾವು ಇನ್ಕ್ರೀಸ್ ಮಾಡಬೇಕು ದೇಶಾದ್ಯಂತ ಅಂತೇಳಿ ಅವರು ವಿಜೇತ ಪೌಡರ್ ಮುಖಾಂತರ, ವಿಜೇತ ಆಗಿರ್ಬೋದು, ವಿಜೇತ ಗ್ರೀನ್ ಆಗಿರುವಂಥದ್ದು, ಸೆರಿಮೋರ್ ಆಗಿರುವಂಥದ್ದು, ಸುಮಾರು ರೇಷ್ಮೆಗೆ ಸಂಬಂಧಪಟ್ಟಂಥ ಪ್ರಾಡಕ್ಟ್ಗಳನ್ನ ರೈತರಿಗೋಸ್ಕರ ಒಂದು ಉತ್ಪಾದನೆಯನ್ನು ಮಾಡಿ ತದನಂತರ ರೈತರಿಗೆ ಅನುಕೂಲವಾಗುವಂಥ ರೀತಿಯಲ್ಲಿ ಅವರು ಪ್ರಾರಂಭ ಮಾಡ್ತಾ ಹೋದರು.
ಸರ್, ಈಗ ನೀವು ಕೆಲಸ ಮಾಡುವಂಥ ದಿನಗಳಲ್ಲಿ ಆ ಕೆಲಸದ ಒಟ್ಟಿಗೆ ರೈತರ ಸಂಪರ್ಕ ಆಗ್ತಾ ಇತ್ತಾ?
ಹೌದು ಹೌದೌದು,
ರೈತರ ಸಂಪರ್ಕ ಮಾಡೋಂಥ ಜಾಬೇ ನಿಮ್ದಾಗಿತ್ತು.
ಜಾಬೇ ನಮ್ದಾಗಿತ್ತು. ಯಾಕೆ ಅಂತಂದರೆ ಈಗ ಮೊದಲು ಅವ್ರು ಏನು ಮಾಡಿದ್ರು ಅಂದರೆ ಬೆಡ್ ಡಿಸ್ಇನ್ಫೆಕ್ಟೆಂಟ್ ಬಂತು, ಮನೆಯನ್ನು ತೊಳೆಯುವಂಥದ್ದು, ಜೊತೆಗೆ ಹುಳುಗಳಿಗೆ ಹುಳು ಸಾಕಾಣಿಕೆ ಟೈಮ್ನಲ್ಲಿ ಬೆಡ್ಗೆ ಹಾಕುವಂಥ ಔಷಧ ಉಪಕರಣಗಳನ್ನು ಉತ್ಪಾದನೆ ಮಾಡ್ತಾಯಿದ್ರು.
ಓಕೆ ಓಕೆ. ಹ್ಞೂ ಹ್ಞೂ ಹಾಂ ಹಾಂ ಹಾಂ
ಅದರ ಜೊತೆಗೆ ನಾವು ಸ್ವತಃ ಚಾಕಿನೇ ಮಾಡಿ ಯಾಕೆ ರೈತರಿಗೆ ಡಿಸ್ಟ್ರಿಬ್ಯೂಷನ್ ಮಾಡಬಾರ್ದು ಅನ್ನೋದೊಂದು ಅವ್ರ ತಲೆಗೆ ಯೋಚನೆ ಬಂತು.
ಹಾಂ ಹಾಂ ಹಾಂ
ಆವಾಗ ಏನು ಮಾಡಿದರು, ಈಗ ತೋಟದಲ್ಲಿ ಸೊಪ್ಪು ಬೆಳೆದು ಸೊಪ್ಪನ್ನು ಹೊತ್ಕೊಂಡು ಬಂದು ಸೊಪ್ಪನ್ನು ಹಾಕಿ ಚಾಕಿ ಮಾಡೋದೇ ಬೇರೆ, ಅದೇ ಸೊಪ್ಪಿಂದ ಕೇಕನ್ನು ತಯಾರು ಮಾಡಿ ಆ ಕೇಕನ್ನು ಹುಳುಗಳಿಗೆ ಕೊಟ್ಟು.
ಸತ್ಯ. ಓಹೋ, ಸರಿ. ಓ, ಇದು ಪ್ರಾಡಕ್ಟನ್ನೇ ಇದರಿಂದ ಕೇಕ್ ಮಾಡೋದು.
ಹೌದು,
ಕೇಕ್ ಮಾಡಿ ನಾವು ಸೊಪ್ಪು ಕೊಡೋ ಅಷ್ಟಿಲ್ಲ, ಬರೀ ಕೇಕ್ ಇಕ್ಕಿದ್ರೆ ಸಾಕು.
ಇಲ್ಲ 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 ಇಲ್ಲ, ಅದ್ರ ಕೇಕ್ ಇದ್ರೆ ಸಾಕು, ಅದ್ರ ಮುಖಾಂತರ ಚಾಕಿ ಮಾಡಿ ಅದನ್ನ ರೈತರಿಗೆ ಡಿಸ್ಟ್ರಿಬ್ಯೂಷನ್ ಮಾಡಿ.
ಹಾಂ, ಸೂಪರ್. ಅಂದರೆ ಇದು ಕೇಕು ಚಾಕಿ ಹಂತದಲ್ಲಿ ಮಾತ್ರನಾ ಅಥವಾ ಎಂಡು ತನಕನೋ?
ಸರ್ ಇಲ್ಲ, ಎಂಡುವರೆಗೂ ನಾವು ಮಾಡಿದೀವಿ.
ಎಂಡುವರೆಗೂ.
ಎಂಡುವರೆಗೂ ಒಂದು ಎಲೆ, ಒಂದು ಪೀಸ್, ಈ ನೋಡಿ ಇಷ್ಟು ಪೀಸ್ ಎಲೆಗೆ, ಇದು ಸಾರಿ ಹುಳುಗೆ ಕೊಡ್ದೇನೆ ನಾವು ಗೂಡು ಕಟ್ಸಿರುವಂಥದ್ದು ಉಂಟು.
ಬರ್ರಿ. ಹಾಂ ಹಾಂ, ಕೇಕ್ ತಿನ್ಸ್ಕೊಂಡೆ, ಸಕ್ಸಸ್ ಆಗಿದೆ.
ಕೇಕ್ ತಿನ್ಸ್ಕೊಂಡೆ, ಓ ಎಸ್, ಸಕ್ಸಸ್ ಆಗಿದೆ, ಸಕ್ಸಸ್ ಮಾಡಿದೀವಿ ನಾವು.
ಹೌದಾ? ಇಲ್ಲ, ನಿಜವಾಗ್ಲೂ ನಾನು ಇದು ಫಸ್ಟ್ ಟೈಮ್ ಕೇಳ್ತಾ ಇರೋದು ಸರ್.
ಇಲ್ಲ ಸರ್, ನಾವು ಆರ್ಟಿಫಿಷಿಯಲ್ ಡಯಟ್ ಅಂದ್ರೆ ಇದು ಚೀನಾ ಮತ್ತು ಜಪಾನ್ ಸಿಸ್ಟಮ್.
ಹಾಂ, ಜಪಾನ್ ಸಿಸ್ಟಮ್.
ಈಗ ಹೌದು, ಅಲ್ಲಿ ಏನಂತಂದ್ರೆ ಈಗ ಸೊಪ್ಪು ಬೆಳಿಲಿಕ್ಕೆ ಸಾಕಷ್ಟು ಜಮೀನು ಬೇಕು, ನೀರಿನ ವ್ಯವಸ್ಥೆ ಬೇಕು.
ಹಾಂ ಹಾಂ, ಓಕೆ. ಹ್ಞೂ, ಹೌದು. ಹ್ಞೂ
ಈಗ ಅವ್ರು ಏನ್ ಮಾಡ್ತಾರೆ ಅಂತಂದ್ರೆ ಸೊಪ್ಪಿನ ಎಲೆಗಳನ್ನ ಸಂಗ್ರಹಣೆ ಮಾಡ್ಕೊಬಿಡ್ತಾರೆ.
ಹ್ಞೂ ಹ್ಞೂ ಹ್ಞೂ
ಸಂಗ್ರಹಣೆ ಮಾಡ್ಕೊಂಬಿಟ್ಟು ಅದನ್ನ ಬಾಯ್ಲ್ ಮಾಡ್ತಾರೆ, ಅಂದರೆ ಬೇಯಿಸುವಂಥದ್ದು.
ಹ್ಞೂ ಓಕೆ.
ಆ ಬೇಯಿಸಿ ಏನು ಮಾಡ್ತಾರೆ, ಪುನಃ ಕರೆಂಟಲ್ಲಿ ಅದನ್ನು ಡ್ರೈ ಮಾಡುವಂಥದ್ದು.
ಹ್ಞೂ
ಡ್ರೈ ಮಾಡಿ ಅದನ್ನು ಪೌಡ್ರ್ ಮಾಡುವಂಥದ್ದು. ಏನೋ ಸೊಪ್ಪಿನ ಎಲೆನ, ಹೌದು, ಏನು ಮಾಡೋದು, ಆ ಎಲೆನ ಡ್ರೈ ಮಾಡಿ ಪುನಃ ಅದನ್ನು ಏನು ಮಾಡೋದು, ಪೌಡ್ರ್ ಮಾಡ್ಕೊಂಡು ಅದಕ್ಕೆ ಸುಮಾರು 21 ರೀತಿ ಕೆಮಿಕಲ್ಸ್ಗೆಲ್ಲ ಹಾಕಬೇಕು.
ಹ್ಞೂ ಪೌಡ್ರ್ ಮಾಡಿ ಮತ್ತೆ ಕೇಕ್ ಮಾಡೋದು. ಹಾಂ ಹ್ಞೂ ಹಾಂ ಹಾಂ ಓಕೆ.
ಆ ಕೇಕ್ ತಯಾರಾಗಬೇಕು ಅಂತಂದರೆ ಕೆಮಿಕಲ್ಸ್ ಬೇಕು.
ಹಾಂ, ಕೆಮಿಕಲ್ಸ್ ಬೇಕು. ಹ್ಞೂ ಹ್ಞೂ
ಅದಕ್ಕೆ ಒಂದು 20ರಿಂದ 21 ರೀತಿಯಂಥ ಕೆಮಿಕಲ್ಸ್ನ ಅದಕ್ಕೆ ಆ್ಯಡ್ ಮಾಡಿ ಅದನ್ನು ನಾವು ಹೇಗೆ ಮುದ್ದೆ ಬೇಯಿಸ್ತೀವೋ ಮನೆಯಲ್ಲಿ, ಅದೇ ರೀತಿ ಕರೆಂಟಲ್ಲಿ ಗ್ರೈಂಡ್ ಮಾಡ್ತಾ ಬೇಯ್ತಾ ಹೋಗುತ್ತೆ.
ಹ್ಞೂ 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 ಹ್ಞೂ
ಅದು ಒಂದು ಇಂತಿಷ್ಟು ಟೈಮಿಂಗ್ಸ್ವರೆಗೆ ಅದು ಹೀಟ್ ಆಗಬೇಕು ಅನ್ನೋದೊಂದು ಇರುತ್ತೆ.
ಸರಿ.
ಅಲ್ಲಿವರೆಗೆ ಹೀಟ್ ಮಾಡಿ ಅದನ್ನೆಲ್ಲ ಪಾಯಸದ ರೀತಿ ಅದು ರೊಟೇಟ್ ಮಾಡ್ತಾ ಹೋಗುತ್ತೆ ನಮ್ಮ ಮುದ್ದೆ ತೊಳಸೋ ರೀತಿಯಲ್ಲೇ.
ಓಕೆ.
ತದನಂತರ ಏನಾಗುತ್ತೆ, ಅದನ್ನು ಏನು ಮಾಡ್ತಾರೆ, ಆ ಒಂದು ಇದಾದ ತೆಳುವಾದಂಥ ಒಂದು ಆ ಪೌಡ್ರು ಮತ್ತು ಇದೆಲ್ಲನೂ ಒಂದು ಟ್ರೇಗೆ ಹಾಕ್ಬಿಟ್ಟು ಅದನ್ನು ಫ್ರಿಡ್ಜ್ಗೆ ಇಡುವಂಥದ್ದು.
ಲೇಯರ್ನ. ಹ್ಞೂ ಹಾಂ, ಅದು ಕೇಕ್ ಆಗುತ್ತೆ.
ಅದು ಫ್ರಿಡ್ಜ್ಗೆ ಇಟ್ಟಾಗ ಒಂದು 24 ಅವರ್ಸ್ ಅಥವಾ 48 ಅವರ್ಸ್ಗೆ ಫುಲ್ ನಾವು ಕೇಕ್ ಬೇಕ್ರಿಯಲ್ಲಿ ಹೇಗಿರ್ತದೋ ಸೇಮ್ ಹದವಾದ ರೀತಿಯಲ್ಲಿ ಇರುತ್ತೆ.
ಅದನ್ನು ಅದು ನಾಕೋದ ಸರ್, ಹುಳ ನಾಕುತ್ತಾ?
ಅದನ್ನು ಏನು ಮಾಡೋದು, ಹೌದು, ಅದನ್ನು ಏನಂತಂದರೆ ಕಟ್ ಮಾಡ್ಕೊಂಬಿಟ್ಟು ನಾವು ಕೊಬ್ಬರಿ ತುರಿ ಮಣೆ ಇರುತ್ತೆ ಗೊತ್ತಾ ನಿಮಗೆ, ಅದರಲ್ಲಿ ಏನು ಮಾಡೋದು, ಈಗ ಹಿಡ್ಕೊಂಡು ಆ ಕೇಕ್ನ ಹಿಡ್ಕೊಂಡು ಹಿಂಗೆ ತುರಿದು ಕೊಟ್ಟರೆ ಅದು ನಾವು ಕೊಬ್ಬರಿ ಹೇಗೆ ಕೆಳಗಡೆ ಬೀಳುತ್ತೋ ಅದು ಕೆಳಗಡೆ ಬಿದ್ದಾಗ ಹುಳು ಮೇಲೆ ಬೀಳುತ್ತೆ.
ಹಾಂ ಹಾಂ ಹೌದೌದು. ಹ್ಞೂ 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 ಓಕೆ.
ಆ ಹುಳು ಏನು ಮಾಡುತ್ತೆ, ಆ ಕೇಕಲ್ಲಿದ್ದಂಥ ಸಾರಾಂಶವನ್ನು ಅದು ಜ್ಯೂಸ್ ರೀತಿ ಎಳ್ಕೊಂಡು ಅದು ಡೆವಲಪ್ಮೆಂಟ್ ಆಗ್ತಾ ಹೋಗುತ್ತೆ.
ಹ್ಞೂ ಓಕೆ. ಭಾಳ ಒಳ್ಳೆ ವಿಚಾರ ಹೇಳಿದ್ರಿ.
ಹಾಂ ಸರ್.
ಎಷ್ಟೋ ಜನ ರೈತರಿಗೆ ಈ ವಿಚಾರ ಗೊತ್ತೇ ಇರಲಿಲ್ಲ. ರೈತರಿಗೆಲ್ಲ, ನನಗೂ ಗೊತ್ತಿಲ್ಲ, ನನಗೆಲ್ಲ ಗೊತ್ತಿರ್ಬೇಕಂತೇನಿಲ್ಲ, ಎಷ್ಟೋ ಜನ ರೈತರಿಗೆ ಗೊತ್ತಿಲ್ಲ. ಸೊ ನಿಜವಾಗ್ಲೂ ತುಂಬ ಒಳ್ಳೆ ವಿಚಾರ ಹೇಳಿದ್ರೆ.
ಸರ್, ಇದು ಅಂತಂದರೆ ಎಷ್ಟೋ ಜನ ರೈತರಿಗೆ ಅಂತ ಅಂದರೆ ಇದು ಗೊತ್ತಿರಲಿಲ್ಲ.
ಹ್ಞೂ
ಇದು ಗೊತ್ತಾಗಬೇಕು ಅಂತಲೇ ನಮ್ಮ ಕಂಪ್ನಿಯವ್ರು ಏನು ಮಾಡಿದರು, ಎಸ್ಟಾಬ್ಲಿಷ್ ಮಾಡಿದರು.
ಹಾಂ
ಇದು ಎಲ್ಲ ರೈತರಿಗೂ ಕೂಡ ನಾವು ಕೇಕ್ ಮರಿನೇ ಕೊಡಬೇಕು. ಅದರಲ್ಲಿ ಏನಂತಂದರೆ ಕೇಕ್ ಮರಿಯಲ್ಲಿ ರೋಗ ಬರುವಂಥ ಹುಳ ಫಸ್ಟ್ ಡೆಡ್ ಆಗ್ತಾಯಿತ್ತು, ರೋಗ ಬರದೇ ಇರುವಂಥ ಹುಳ ರೈತರಿಗೆ ಸೇರ್ತಾ ಇತ್ತು.
ಹಾಂ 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 ಸೂಪರ್.
ರೈತರು ಆಗ ಏನು ಕೇಳ್ತಾ ಇದ್ರು ಅಂದರೆ 2008, 9, 10, 11, 12 ಒಂದು ಮಾಸ್ ಫೀಲ್ಡೇ ಮಾಡಿಬಿಟ್ಟೆ ನಾನು.
ಹ್ಞೂ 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 ಹ್ಞೂ
ಚಂದ್ರಶೇಖರ್ ಅಂದರೆ ಯಾರಪ್ಪ, ದೊಡ್ಡಬಳ್ಳಾಪುರ ಚಂದ್ರಶೇಖರ್ ಅಂತಂದರೆ ಯಾರು ಅನ್ನುವಂಥದ್ದು CRC ಅವರು ಕೂಡ ಕ್ವಶನ್ ಮಾಡ್ತಾ ಬಂದರು, ಯಾರು ಇವನು ಅಂತ.
ಹ್ಞೂ ಹಾಂ
ಕಾರಣ ಏನಂತಂದರೆ ನಾವು ಕೊಟ್ಟಂಥ ಹುಳು ಅಷ್ಟು ಹುಳುನೂ ಕೂಡ 100ಗೆ 100% ಗೂಡು ಕಟ್ತಾ ಇತ್ತು.
ಹಾಂ ಹ್ಞೂ ಸೂಪರ್. ಯಾಕೆಂದ್ರೆ ಫಸ್ಟೇನೆ ವೇಸ್ಟ್ ಹುಳ ಹೊಲ್ಟೋಗ್ಬಿಡೋದು.
ಹೌದು, ನಾವು ಕೇಕನ್ನು ನಾವು ಅದನ್ನು ಯಾವಾಗ ಅದ್ರ ಮೇಲೆ ನಾವು ಫುಡ್ಡನ್ನು ಕೊಡ್ತೀವಿ, ಆ ರೋಗ ಬರುವಂಥ ಹುಳು ಏನೇ ಏನೇ ರೋಗ ಬರುವಂಥದ್ದು ಅಲ್ಲೇ ಡೆಡ್ ಆಗ್ತಾ ಇತ್ತು.
ಹ್ಞೂ ಹ್ಞೂ ಓಕೆ.
ರೋಗ ಬರದೇ ಇರುವಂಥ ಹುಳು ಅದು ರೈತರಿಗೆ ಸಿಗ್ತಾ ಇತ್ತು, ಒಳ್ಳೆ ಬೆಳೆ ಆಗ್ತಾ ಇತ್ತು.
ಅವಾಗ ಒಳ್ಳೆ ಬೆಳೆ ಆಗ್ತಾಯಿತ್ತು.
100ಗೆ 100% ಕ್ವಾಲಿಟಿ ಮತ್ತು ಬೆಳೆ ನಾವು ಕೊಡ್ತಾ ಇದ್ವಿ.
ಓಕೆ
ಅದನ್ನು ನೀವು ಉದಾಹರಣೆಗೆ ತಗೋಬೇಕು ಅಂತಂದರೆ ನಮ್ಮ ಏನು Devanahalli taluk, Kolar district, Chikkaballapur district, Tumakuru district ಇಲ್ಲಿವರೆಗೂ ನಾವು ಚಾಕಿನ ವಿತರಣೆ ಮಾಡಿದ್ವಿ.
ಓಕೆ.
ಒಂದು ಮಂತ್ಲಿ ಆ ಕಾಲದಲ್ಲೇ 45,000ರಿಂದ 50,000 ಮಂತ್ಲಿ ನಾವು ಚಾಕಿನ ಡಿಸ್ಟ್ರಿಬ್ಯೂಟ್ ಮಾಡ್ತಾಯಿದ್ವಿ.
50,000 ಮೊಟ್ಟೆ.
50,000 ಮೊಟ್ಟೆಯಷ್ಟು ನಾವು ಚಾಕಿನೇ, ಮೊಟ್ಟೆ ಇನ್ನೂ ಜಾಸ್ತಿ ಆಗುತ್ತೆ.
ಹಾಂ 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 ಚಾಕಿಯನ್ನು. ಓಕೆ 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 ಹಾಂ,
ಏಕೆಂತಂದರೆ ಚಾಕಿಗೂ ಮೊಟ್ಟೆಗೂ ಡಿಫ್ರೆನ್ಸ್ ಇದೆ.
ಡಿಫ್ರೆನ್ಸ್ ಇರುತ್ತೆ, ಹೌದು. ಹಾಂ
ಏಕೆಂತಂದರೆ ನಾವು ಇಂಥಷ್ಟು ಎಕ್ಸ್ಟ್ರಾ ಅಂತ ಹಾಕ್ಲೇಬೇಕಾಗುತ್ತೆ.
ಹ್ಞೂ ಹ್ಞೂ ಹ್ಞೂ
ಅಂಥ ಕಾಲದಲ್ಲೇ ಬರೀ 100 ಮೊಟ್ಟೆಗೆ ಬರೀ 4ರಿಂದ 5 ಮೊಟ್ಟೆ ಎಕ್ಸ್ಟ್ರಾ ಕೊಡ್ತಾ ಇದ್ದಿದ್ದು. ಅಂದ ಕಾಲದಲ್ಲೇ ನಾವು 100 ಮೊಟ್ಟೆಗೆ 80ರಿಂದ 90 kg ಈಲ್ಡನ್ನು ಕೊಡ್ತಾ ಇದ್ವಿ.
ಹ್ಞೂ ಆ ಕಾಲದಲ್ಲಿ ಸೂಪರ್. ಆ ಕಾಲದಲ್ಲೇ.
ಆ ಕಾಲದಲ್ಲೇ 80ರಿಂದ 90 kg 100 kgವರೆಗೂ ಈಲ್ಡ್ ಕೊಟ್ಟಿದ್ದೀವಿ. ಏನು 100 ಮೊಟ್ಟೆಗೆ ಬರೀ 4 ಮೊಟ್ಟೆ ಎಕ್ಸ್ಟ್ರಾ ಹಾಕಿ.
ಹ್ಞೂ ಹ್ಞೂ ಓಕೆ.
ಇವತ್ತು ಎಲ್ಲ ಸಿಯರ್ಸು ಮಾಡ್ತಾ ಇದ್ದಾರೆ, 100 ಮೊಟ್ಟೆಗೆ 100 ಮೊಟ್ಟೆ ಎಕ್ಸ್ಟ್ರಾ ಕೊಡ್ತಾ ಇದ್ದಾರೆ.
ಓ,
ಹೌದು, ಯಾಕೆ ಅಂತಂದರೆ ಇದು ಬಿಸ್ನೆಸ್.
ಸೊ ಇಳುವರಿ ಬರಬೇಕು, ಇಳುವರಿ ಬರಬೇಕು, ರೈತರಿಗೆ ಸ್ಯಾಟಿಸ್ಫ್ಯಾಕ್ಷನ್ ಆಗಬೇಕು.
ಹೌದು, ಇಳುವರಿ ಬರಬೇಕು, ಬಿಸ್ನೆಸ್ ಇಂಪ್ರೂವ್ ಮಾಡಬೇಕು, ರೈತರಿಗೆ ಸ್ಯಾಟಿಸ್ಫ್ಯಾಕ್ಷನ್ ಆಗಬೇಕು ಅನ್ನೋ ಒಂದೇ ಒಂದು ಉದ್ದೇಶದಿಂದ ಏನು ಮಾಡ್ತಾ ಇದ್ದಾರೆ.
ಓಕೆ
ಇವತ್ತಿನ ಬಿಸ್ನೆಸ್ಸೇ ಬೇರೆ, ಅವತ್ತಿನ ಬಿಸ್ನೆಸ್ಸೇ ಬೇರೆ.
ಸರ್, ಈಗ ನೀವು ಕೇಕ್ದು ಹೇಳಿದ್ರಲ್ಲ ಸರ್, ಈ ಕೇಕು ಈಗಲೂ ತಯಾರಾಗ್ತಾ ಇದೆಯಾ? ಮತ್ತೆ ಎಲ್ಲಿ ತಯಾರಾಗ್ತಾ ಇದೆ, ಎಲ್ಲಿಗೆ ಹೋಗ್ತಾ ಇದೆ, ನಮ್ಮ ರೈತರಿಗೆ ಏನಾದ್ರು ಸಿಗ್ತಾ ಇದೆಯಾ ಏನು ಅದ್ರ ಬಗ್ಗೆ?
ಸರ್, ಇವತ್ತಿಗೂ ಕೂಡ ಕೇಕ್ ತಯಾರಾಗ್ತಾ ಇದೆ.
ಹ್ಞೂ
ಈಗ ನಾನು ಸಿರಿಕೇರ್ ಕಂಪನಿಯಲ್ಲಿ ನಾನು ಹೋದಾಗ 100 ಮೊಟ್ಟೆ ಸೇಲ್ ಆಗ್ತಿರ್ಲಿಲ್ಲ.
ಹ್ಞೂ
ನಾನು ಸೇರ್ಕೊಂಡಾಗ 100 ಮೊಟ್ಟೆ ಸೇಲ್ ಆಗ್ತಿರ್ಲಿಲ್ಲ.
ಓಕೆ.
ನಾನು ಮಂತ್ಲಿ 5 ವರ್ಷದಲ್ಲಿ 45,000 ಮೊಟ್ಟೆ, 50,000 ಮೊಟ್ಟೆ ಸೇಲ್ ಆಗೋವರೆಗೂ ನಾನು ಕೆಲಸ ಮಾಡಿದೆ. ಅದಕ್ಕೆ ಹೌದು, ಪ್ರೂಫ್ ಇದೆ.
100 ಮೊಟ್ಟೆ ಸೇಲ್ ಆಗ್ತಾ ಇರಲಿಲ್ಲ ಫಸ್ಟು. ಓಕೆ.
ಅದಕ್ಕೆ ನಾನು ಪ್ರೂಫ್ ಕೊಡ್ತೀನಿ, ಯಾಕಂದ್ರೆ ಕಂಪನಿಯಲ್ಲೂ ಪ್ರೂಫ್ ಇದೆ.
ಹಾಂ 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 ಹಾಂ
ಮಂತ್ಲಿ 45,000 ಮೊಟ್ಟೆ ಚಾಕಿ ಸೇಲ್ ಮಾಡಿರೋದು ಪ್ರೂಫ್ ಇದೆ.
ಹಾಂ ಓಕೆ,
ಅರ್ಥ ಆಯ್ತಾ ಸರ್? ಅಲ್ಲಿವರೆಗೂ ನಾನು ಹಾರ್ಡ್ ವರ್ಕ್ ಮಾಡಿದ್ದೀನಿ.
ಮಾಡಿದ್ದೀರಿ ಸರ್.
ಇವತ್ತಿಗೂ ಕೂಡ ಒಬ್ಬ ರೈತನ ಜೊತೆ ಇವತ್ತಿಗೂ ಕೂಡ ನೀವು ಯಾವುದೇ ಊರಿಗೆ ಹೋಗ್ಬೋದು, ಮಂಡ್ಯ ಚಂದ್ರಶೇಖರ್ ಅಂತನೋ ಅಥವಾ ದೊಡ್ಡಬಳ್ಳಾಪುರ ಚಂದ್ರಶೇಖರ್ ಅಂತಾನೆ ಇವತ್ತಿಗೂ ಕೂಡ ನನ್ನನ್ನು ಕರೆಯುವಂಥದ್ದು.
Right right sir.
ಅರ್ಥ ಆಯ್ತಾ ಸರ್? ಇವತ್ತು ನಾನು ದೇವನಹಳ್ಳಿ ತಾಲೂಕು ಸಾವಕನಹಳ್ಳಿ ಗ್ರಾಮದಲ್ಲಿ ನಾನು ಚಾಕಿ ಸೆಂಟರ್ ಮಾಡಿರ್ಬೋದು.
ಹ್ಞೂ ಹ್ಞೂ ಹ್ಞೂ
ಮಾಡಿದ್ರೂ ಕೂಡ ಇವತ್ತು ನನ್ನನ್ನು ಗುರುತಿಸೋದು ಕೇಕ್ ಚಂದ್ರಶೇಖರ್ ಅಂತಾನೆ, ದೊಡ್ಡಬಳ್ಳಾಪುರ ಚಂದ್ರಶೇಖರ್ ಅಂತಾನೆ, ವಿಜೇತ ಪೌಡರ್ ಕಂಪನಿ ಚಂದ್ರಶೇಖರ್ ಅಂತಾನೆ ಗುರುತಿಸುವಂಥದ್ದು.
ಕೇಕ್ ಚಂದ್ರಶೇಖರ್
ಇವತ್ತು ನಮ್ಮ ಮೂಲ ತಾಯಿ ಬಂದು ಸಿರಿಕೇರ್ ಕಂಪನಿನೇ
ಸರ್. ಈ ಕೇಕು ನಲ್ಲಿ ಸೊಪ್ಪು ಕೊಡಂಗೇ ಇಲ್ಲ, ಕೇಕ್ ಕೊಟ್ಕೊಂಡೇನೆ ಹುಳ ಹಣ್ಣ ಹಾಕಿಸ್ಬೋದು.
ಸರ್. ಇಲ್ಲ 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 ಇಲ್ಲ, ಹೌದು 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 ಹೌದು.
ಹೌದಾ?
ಮೊಟ್ಟೆ ಎಕ್ಸ್ಪೋಸ್ ಆದ್ರಿಂದ, ಅಂದ್ರೆ ಮೊಟ್ಟೆ ಹೊಡೆದಾಗ ಮರಿ ಏನು ಬರುತ್ತೆ, ಆವಾಗ ನಾವು ಕೇಕ್ನ ಸುರಿದು ಕೊಟ್ರೆ ಅವತ್ತು ದಿನದಿಂದ ಫೈನಲ್ ಗೂಡು ಕಟ್ಟೋ ತನಕ ಕೇಕ್ನೇ ನಾವು ಅದಕ್ಕೆ ಫೀಡಿಂಗ್ ಆಗಿ ಕೊಟ್ಟು, ಅಂದ್ರೆ ಆಹಾರವಾಗಿ ಕೊಟ್ಟು ಗೂಡು ಕಟ್ಟಿಸಿರೋದು ಕೂಡ ಉಂಟು.
ಹ್ಞೂ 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 ಸರಿ ಸರ್, ಒಂದು ಪ್ರಶ್ನೆ.
ಹ್ಮ್
ಈಗ ಕೇಕ್ ತಂದು ಹುಳ ಮಾಗ್ಸಿ ಮಾರ್ಕೆಟ್ಗೆ ಹೋದಾಗ ಸಿಗುವಂಥ ಬೆಲೆ ಮತ್ತು ಈ ಸೊಪ್ಪು ತಗೊಂಬಂದು ಹಾಕಿ ಮಾರ್ಕೆಟ್ಗೆ ಹೋದಾಗ ಸಿಗುವಂಥ ಬೆಲೆ ಎರಡೂ ಒಂದೇ ಇರ್ತದೆ.
ಹ್ಮ್ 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 ಹಾಂ ಸರ್, ಎರಡು.
ಒಂದು ವೇಳೆ ಏನು ಗುಣಮಟ್ಟ ಜಾಸ್ತಿ ಹೆಚ್ಚು ಕಮ್ಮಿ ಆಗಿ ವೇರಿಯೇಷನ್ ಸಣ್ಣ ಪ್ರಮಾಣದಲ್ಲಿ ಆಗ್ಬೋದು.
ಹಾಂ ಹಾಂ
ಆದರೆ ಇದನ್ನು ತಗೊಂಬಂದು ಮೇಯಿಸಿದಾಗ, ಅಂದರೆ ಸೊಪ್ಪು ತಗೊಂಬಂದು ಸೊಪ್ಪು ಹಾಕಿ ಮೇಯಿಸಿದಾಗ ಬರುವಂಥ ಖರ್ಚು, ಮತ್ತು ಕೇಕ್ ತಗೊಂಬಂದು ಕೇಕ್ ಹಾಕಿ ಮೇಯಿಸಿದಾಗ ಬರುವಂಥ ಖರ್ಚು ಎರಡು ಒಂದೇ ಇರ್ತದ ಅಥವಾ ಜಾಸ್ತಿ ಇರ್ತದ, ಕಮ್ಮಿ ಇರ್ತದ? ಅದ್ರ ಬಗ್ಗೆ ಏನು ಹೇಳ್ತೀರಿ?
ಸರ್, ಒಂದು ಸ್ವಲ್ಪ ಡಿಫ್ರೆನ್ಸ್ ಇರ್ತದೆ.
ಹಾಂ ಹ್ಞೂ
ಯಾಕೆ ಅಂತಂದರೆ ಈಗ ನಾನು ಹೇಳುವಂಥದ್ದು, ಈಗ ಸೊಪ್ಪನ್ನ ನೀವು ತೋಟದಲ್ಲಿ ಬೆಳೆಸಿ ಅದನ್ನು ಲೇಬರ್ ಕರ್ಕೊಂಡೋಗಿ ಅದಕ್ಕೆ ಆದಂಥ ವಾಹನ ತಗೊಂಡೋಗಿ ತಗೊಂಡು ಬಂದು ಅದಕ್ಕೆ ಏನೋ ಜನಗಳ ಮುಖಾಂತರ ಮೇಯಿಸಿ ಅದನ್ನು ದೊಡ್ಡದು ಮಾಡೋದೇ ಬೇರೆ ರೀತಿ.
ಹೌದು,
ಈ ಒಂದು ಕೇಕ್ ಮುಖಾಂತರ ಏನಂತಂದ್ರೆ ಮನೇಲಿರುವಂಥ ಜನ 1 or 2 person ಆದರೆ ಸಾಕಾಗಿತ್ತು.
ಸಾಕು. ಹಾಂ ಹಾಂ ಹಾಂ
1 or 2 person ಏನು ಅದನ್ನೇನು ಕುಯ್ಯುವಾಗಿಲ್ಲ, ತೋಟಕ್ಕೆ ಹೋಗಿ ವಾಹನ ತಗೊಂಡೋಗಿ ತರುವಾಗೇನಿಲ್ಲ, ಏನಿಲ್ಲ, ಅವ್ರಿಗೆ ಆರ್ಡ್ರ್ ಕೊಟ್ಟರೆ ಅವ್ರ ಮನೆಗೆ ಕಳಿಸ್ಕೊಡ್ತಾರೆ.
ಏನಿಲ್ಲ. ಹೌದು.
ಅದನ್ನೇನು ಅಂತಂದರೆ ಟೈಮ್ ಟು ಟೈಮ್ ಈಗ 3 ಫೀಡಿಂಗ್ ಏನು ಕೊಡ್ತೀರಾ ರೇಷ್ಮೆ ಹುಳುಗೆ, ಸೇಮ್ ಟು ಸೇಮ್ ಅದು ಅಷ್ಟೇ 3 ಫೀಡಿಂಗ್ ಪರ್ ಡೇ.
ಓಕೆ.
ಒಂದು ದಿನಕ್ಕೆ 3 ಟೈಮ್ನಲ್ಲಿ ಆಹಾರವಾಗಿ ಅದಕ್ಕೆ ನೀವು ಕೊಡ್ತಾ ಬಂದರೆ ಮ್ಯಾನ್ ಪವರ್ ಉಳ್ಕಂತು, ಅರ್ಥ ಆಯ್ತಾ?
ಹ್ಞೂ ಹ್ಞೂ ಹೌದು
ಟೈಮ್ನ ಒಂದು ಸಮಯ ಉಳ್ಕೊಂತು, ಆ ಟೈಮ್ನಲ್ಲಿ ಬೇರೆ ಕೆಲಸಗಳನ್ನ ನಾವು ಮಾಡ್ಕೋಬೋದು, ಅರ್ಥ ಆಯ್ತಾ sir?
ಹೌದು ಹೌದು. Okay sir.
Same to same development ಆಗ್ತಾ ಬರ್ತಾ ಇತ್ತು.
ಅಂದರೆ ಇದರಲ್ಲಿ ಎಷ್ಟು ಲಾಭ ಇದೆ ಅದರಲ್ಲೂ ಅಷ್ಟು ಲಾಭ ಇದೆ, ಇರುತ್ತೆ ಇರುತ್ತೆ.
ಆ ರೇಷ್ಮೆ ಹುಳು ಅಂತದ್ದು ಇಷ್ಟು ಅಷ್ಟೇ ಲಾಭ ಬರ್ತಾ ಇತ್ತು, ಏನು ತೊಂದರೆ ಇರಲಿಲ್ಲ.
ಏನು ಖರ್ಚು ಜಾಸ್ತಿ ಏನಿಲ್ಲ, ಡಿಫ್ರೆನ್ಸ್ ಆಗಿ ಖರ್ಚೇನಿಲ್ಲ.
ಹೌದು, ನಾವು ಸುಮಾರು CRCಗಳಿಗೆ ಕೊಟ್ಟಿದ್ವಿ, ಕಿರಣ್ಗೆರೆ ಜಗದೀಶ್ ಅವರು ಕೊಟ್ಟಿದ್ವಿ, ಸುಮಾರು CRCಗಳಿಗೆ ನಾವು ಕೊಟ್ಟಿದ್ದು ಉಂಟು.
ಓಕೆ ಸರ್, ಈಗ ಒಬ್ಬ ರೈತ ಕೇಕ್ ತರಿಸ್ಬೇಕು ಅಂದರೆ ಪ್ರಾರಂಭದಿಂದ ಎಂಡ್ ತನಕನೂ ಅಟ್ ಎ ಟೈಮ್ ಒಂದೇ ಸಾರಿ ತರಿಸಿ ಶೇಖರಣೆ ಮಾಡ್ಕೊಬೇಕಾಗುತ್ತಾ ಅಥವಾ ಏನು ಸ್ಟೆಪ್ ಬೈ ಸ್ಟೆಪ್ ತರಿಸಿ ಮಾಡ್ಕೊಬೇಕಾಗುತ್ತಾ ಅಂತ?
ಸರ್, ಅದು ಹೇಗೆ ಅಂತಂದರೆ ಈಗ ನಿಮಗೆ ಈಗ ನಾನು ಹೇಳುವಂಥದ್ದು, ಈಗ ನೀವು ಮೊಟ್ಟೆ ತಗೊಂಡು ನೀವೇ ಚಾಕಿ ಮಾಡ್ಕೊಳ್ಳೋದಾದರೆ ಈಗ ಒಂದು ವಾರದ ತನಕ ಆಗುವಷ್ಟು ಬೇಕಾದ್ರೂ ತರಿಸ್ಕೊಬೋದು.
ಹ್ಞೂ ಹ್ಞೂ ಓಕೆ ಓಕೆ.
ಇಲ್ಲ ಅಂತಂದರೆ ನೀವು ಫಸ್ಟೇ ಇಷ್ಟು ಇಷ್ಟು KG ಬೇಕು ನನಗೆ, ಒಂದು 50 kg ಬೇಕು, 60 kg ಬೇಕು, 100 kg ಬೇಕು ಅನ್ನೋದಿದ್ರು ಕೂಡ ಅವರು ಒಂದೇ ಪ್ರಮಾಣದಲ್ಲಿ ಒಂದು ಏನು ತೊಂದರೆ ಇಲ್ಲ ಸರ್.
ಅದು ಸ್ಟಾಕ್ ಮಾಡ್ಕೊಂಡು ನಾವು ಇಟ್ಕೊಬೋದು, ಏನು ಸಮಸ್ಯೆ ಇಲ್ಲ.
ಅದು ಸೀಲಿಂಗ್ ಇರುತ್ತೆ, ಅದು ಸೀಲಿಂಗ್ ಮಾಡಿ ಕಳಿಸ್ಕೊಡ್ತಾರೆ.
ಓಕೆ
ಅದು ಯಾವುದೇ ರೀತಿ ಡ್ರೈ ಕೂಡ ಆಗಲ್ಲ.
ಓಕೆ
ಅದನ್ನು ಪೇಪರ್ ಹೊರಗಡೆ ತೆಗೆದಾಗ ಮಾತ್ರ ಡ್ರೈ ಆಗೋ ಚಾನ್ಸಸ್ ಇರುತ್ತೆ. ನೀವು ವಿತಿನ್ 20 days 25 ಡೇಸ್ವರೆಗೂ ನೀವು ಶೇಖರಣೆ ಮಾಡ್ಬೋದಿತ್ತು
ಓಕೆ. ಈಗ ನೀವೇನು ಹೇಳಿದ್ರಿ, ಕೇಕು 100 ಮೊಟ್ಟೆ ಹುಳ ಮೇಯಿಸ್ಬೇಕು ಎಂಡ್ ಸ್ಟೇಜ್ ತನಕ ಅಂದರೆ ಅಪ್ರಾಕ್ಸಿಮೇಟ್ ಎಷ್ಟು KG cake ಬೇಕಾಗ್ಬೋದು?
sir. ಈಗ ನಾವು ಸಿರಿಕೇರ್ ಕಂಪ್ನಿಯಲ್ಲಿ ನಾವೇ ಮಾಡಿರೋದ್ರಿಂದ ಈಗ ನಾವು ಅವತ್ತು ಒಂದು 50 ಮೊಟ್ಟೆನ ನಾವು ರೇರಿಂಗ್ ಮಾಡಿದ್ದೀವಿ.
ಹ್ಞೂ ಹ್ಞೂ ಹ್ಞೂ
50 ಮೊಟ್ಟೆನ ತೊಗೊಂಬಂದು ಆಗ ನಾವು ರಾಮಚಂದ್ರೇಗೌಡರಿಂದ ನಾವು ಮೊಟ್ಟೆ ತರಿಸ್ಕೊತಾ ಇದ್ದಿದ್ದು.
ಹ್ಞೂ
ರಾಮಚಂದ್ರೇಗೌಡರಿಂದ ಮೊಟ್ಟೆ ತರಿಸ್ಕೊಂಡು ನಾವು 50 ಮೊಟ್ಟೆನ ನಾವು ಎಂಡ್ ಸ್ಟೇಜ್ವರೆಗೆ ಮಾಡಲೇಬೇಕು ಅಂತೇಳಿ ಡಾಕ್ಟರ್ ಮೌಸ್ಮಿ ಮಂಡಲ್ ಅಂತ ಹೇಳ್ಬಿಟ್ಟು ನನಗೆ ಹೈಯರ್ ಆಫೀಸರ್ ಆಗಿದ್ದರು.
ಹ್ಞೂ
ಇವತ್ತಿಗೂ ಕೂಡ ದೊಡ್ಡಬಳ್ಳಾಪುರದಲ್ಲಿದ್ದಾರೆ.
ಹ್ಞೂ
ಅವರು ಕಂಪ್ನಿ ಬಿಟ್ಬಿಟ್ಟು ಈಗ ಅವರೇ ಸ್ವಂತ ಬಿಸ್ನೆಸ್ ಕೂಡ ಮಾಡ್ತಾ ಇದ್ದಾರೆ. ಈಗ ಅವು ಈ ಲಿಂಕಲ್ಲಿ ಇದ್ದೀವಿ ನಾವು.
ಓಕೆ.
ಲಿಂಕಲ್ಲಿ ಇದ್ರೂ ಕೂಡ ಈಗ ನಮ್ಮ ವಿಜಯಕುಮಾರ್ ಸರ್ ಆಗಿರ್ಬೋದು, ಅವರು ಮಾರ್ಕೆಟಿಂಗ್ ಸೇಲ್ಸ್ ಮ್ಯಾನೇಜರ್ ಆಗಿದ್ದರು. ಈಗ ನಾವೆಲ್ಲ ಲಿಂಕಲ್ಲಿದ್ದರೂ ಕೂಡ ಕಂಪ್ನಿಯನ್ನು ನಾವು ರಿಸೈನ್ ಮಾಡಿ ಹೊರಗಡೆ ಬಂದಿದ್ದೀವಿ. ಬಂದಿದ್ರು ಕೂಡ ಅಂದ ಕಾಲದಲ್ಲೇ ನಾವು 50 ಮಟ್ಟಿಗೆ ಒಂದು 20ರಿಂದ 25 kg ಕೇಕ್ನ ಯೂಸ್ ಮಾಡಿ ನಾವು ಗೂಡು ಕಟ್ಟಿಸಿರೋದು ಉಂಟು, ಅದನ್ನು ಮಾರ್ಕೆಟಿಗೆ ಸೇಲ್ ಮಾಡಿರೋದು ಉಂಟು. ಅದಕ್ಕೆ ಡೀಟೇಲ್ಸು ಕೂಡ ನಾವು ಕೊಡ್ಬೋದು ಅದು ಕಂಪ್ನಿ ಮುಖಾಂತರ.
ಇದು ಯಾವ ದೇಶದ Technology sir?
Sir, ಇದು ಚೈನಾ ಮತ್ತು ಜಪಾನ್ ಸಿಸ್ಟಮ್ಮು.
ಚೈನಾ ಮತ್ತು ಜಪಾನ್ ಸಿಸ್ಟಮಲ್ಲಿ ನಮ್ಮ ಇಂಡಿಯಾದಲ್ಲಿ ಇಂಟ್ರೊಡ್ಯೂಸ್ ಮಾಡಿರೋದು.
ಹೌದು ಹೌದೌದು, ನಮ್ಮ ಇಂಡಿಯಾದಲ್ಲಿ ಇಂಟ್ರೊಡ್ಯೂಸ್ ಮಾಡಬೇಕು ಅಂತ ಹೇಳ್ಬಿಟ್ಟು ನಮ್ಮ ಯಜಮಾನರು ಕಂಪ್ನಿಯ ಹೇಳಿದ್ನಲ್ಲ ಓನರು ಭರತ್ ಟಂಡನ್ ಅಂತ ಹೇಳ್ಬಿಟ್ಟು ಅವರು ಎಸ್ಟಾಬ್ಲಿಷ್ ಮಾಡಿದರು. ಅದನ್ನು ನಾವು ಬಳಸ್ಕೊಂಡು ಏನು ಮಾಡಿದ್ವಿ, ನಮ್ಮ ಮೈಸೂರು CSRTCಯಿಂದ ಅವರು ಅನುಮತಿ ಪಡ್ಕೊಂಡಿದ್ರು. ಆದ್ರ ಮುಖಾಂತರ ನಾವೇನು ಮಾಡಿದ್ವಿ, ಚಾಕಿನ ಎಸ್ಟಾಬ್ಲಿಷ್ ಮಾಡಬೇಕು, ರೈತರಿಗೆ ಕೊಡಬೇಕು ಅಂತ ಹೇಳ್ಬಿಟ್ಟು ಆಮೇಲೆ ನನ್ನನ್ನು ಅಪಾಯಿಂಟ್ ಮಾಡಿಕೊಂಡ್ರು. ನನಗಿಂತ ಮೊದಲು ಮುನ್ಶಾಮ್ ರೆಡ್ಡಿ ಸರ್ ಅಂತ ಹೇಳ್ಬಿಟ್ಟು ಅವರು ಈಗ ನಮ್ಮ ವಿಜಯಪುರ ನಮ್ಮ ಸಿಲ್ಕ್ ಬೋರ್ಡ್ ಇದೆಯಲ್ಲ ಅದರಲ್ಲಿ ಅವರು ಇದಾಗಿ ಕೆಲಸ ಮಾಡಿದರು.
ಹಾಂ ಹಾಂ ಸರ್.
ಈಗ ಅಲ್ಲೇ ಇದ್ದರು, ಈಗ ರಿಟೈರ್ಡ್ ಆಗಿದ್ದಾರೆ, ಇದು ಟ್ರಾನ್ಸ್ಫರ್ ಆಗಿದ್ದಾರೆ ಏನೋ ಗೊತ್ತಿಲ್ಲ ನನಗೆ. ಈಗ ಇಲ್ಲಿವರೆಗೂ ಅಲ್ಲೇ ಇದ್ದರು ಅವರು, ಆ ಜಾಗದಲ್ಲಿ ಕೆಲಸ ಮಾಡ್ತಾಯಿದ್ರು. ತದನಂತರ ಅವ್ರಿಗೆ ಗೌರ್ಮೆಂಟ್ ಕೆಲಸ ಸಿಕ್ಕಿದ ಮೇಲೆ ಆ ಪ್ಲೇಸ್ಗೆ ನನ್ನನ್ನು ತಗೊಂಡ್ರು.
ಈಗ ನೀವು ಏನು ಕೇಕ್ ಬಗ್ಗೆ ಹೇಳ್ತಾ ಇದ್ರಿ, ಈ ಕೇಕನ್ನು ಬಳಸಿ ಚಾಕಿ ಕಟ್ಟಿ ನೀವು ರೈತರಿಗೆ ಯಾವುದಾದ್ರೂ ರೈತರಿಗೆ ಕೊಟ್ಟಿದ್ದೀರಾ, ಅದರಿಂದ ಯಾವ ರೀತಿ ರಿಸಲ್ಟ್ ಬಂದಿದೆ ಅಂತ ಹೇಳ್ತೀರಾ ಸರ್?
ಹಾಂ ಸರ್, ಅದರಲ್ಲಿ ಎರಡು ಮಾತೇ ಇಲ್ಲ. ಆ್ಯಕ್ಚುಲಿ ನನಗೆ ಡಾಕ್ಟರ್ ಮೌಸ್ಮಿ ಮಂಡಲ್ ಅಂತ ಹೇಳ್ಬಿಟ್ಟು ನನಗೆ ಹೈಯರ್ ಅಧಿಕಾರಿಯಾಗಿದ್ದರು, ಅಂದರೆ ಮೇಲಧಿಕಾರಿಯಾಗಿದ್ದರು. ಅವರ ಅಡಿಷನಲ್ ಆಗಿ ನಾನು ಕೆಲಸ ಮಾಡಿದ್ದು. ನಾವು ಸೇರ್ಕೊಂಡು ಈ ಒಂದು ಆರ್ಟಿಫಿಷಿಯಲ್ ಡಯಟ್ ಅಥವಾ ಕೇಕ್ ಮರಿಯನ್ನು ಪ್ರಚಾರ ಮಾಡಿದ್ವಿ. ಪ್ರಚಾರ ಮಾಡಿ 100 ಮೊಟ್ಟೆಯಿಂದ ಸುಮಾರು 45,000 ಮೊಟ್ಟೆ ಪರ್ ತಿಂಗಳಿಗೆ, ಒಂದು ತಿಂಗಳಿಗೆ 45,000 ಮೊಟ್ಟೆ ಚಾಕಿನ ಸೇಲ್ ಮಾಡಿ ನಾವು ಸಕ್ಸಸ್ ಆಗಿರೋದು ಉಂಟು. ಅದಕ್ಕೆ ನಮ್ಮ ಸಿರಿಕೇರ್ ಕಂಪನಿಯಲ್ಲಿ ಪ್ರತಿಯೊಂದು ಡೀಟೇಲ್ಸು ಕೂಡ ಇದೆ.
ಓಕೆ.
ಅರ್ಥ ಆಯ್ತಾ ಸರ್? ಯಾರು ಕೆಲಸ ಮಾಡಿದ್ವಿ, ಯಾವ ರೈತ, ಅವ್ರ ನಂಬರ್ ಏನು, ಅವ್ರ ಪ್ಲೇಸ್ ಏನು, ಊರೇನು, ಪ್ರತಿಯೊಂದು ಡೀಟೇಲ್ಸು ಕೂಡ ಸಿರಿಕೇರ್ ಕಂಪ್ನಿಯಲ್ಲಿ ಇದೆ.
ಹಾಂ ಹಾಂ ಹಾಂ
ಅದಕ್ಕೆ ಬೇಕಾದ್ರೆ ನಾವು ಧೈರ್ಯವಾಗಿ ನಾವು ಹೇಳ್ಬೋದು, ಇದರಲ್ಲಿ ಯಾವುದೇ ರೀತಿಯಾದಂಥ ಸುಳ್ಳು ಮಾಹಿತಿ ಅಲ್ಲ ಇದು.
ಓಕೆ
ನಾನೇ ಕೆಲಸ ಮಾಡಿರೋದ್ರಿಂದ, ಸ್ವಂತ ಅನುಭವ ಇರೋದ್ರಿಂದ, ನಾನೇ ಸ್ವತಃ ಫೀಲ್ಡ್ ಮಾಡಿರೋದ್ರಿಂದ ರೈತರಿಂದನೂ ಕೂಡ ನಾನು ನಿಮಗೆ ಹೇಳಿಸ್ಕೊಡ್ಬಲ್ಲೆ.
ಸರ್. ಓಕೆ ಸರ್, ಒಳ್ಳೆ ಮಾಹಿತಿ.
ಹಾಂ
ಈಗ ನನಗೊಂದು ಸಣ್ಣ ಪ್ರಶ್ನೆ ಏನಪ್ಪ ಉದ್ಭವ ಆಯಿತು ಅಂದರೆ, ಈಗ ರೈತರು ಹುಳ ಮೇಯಿಸ್ತಾ ಇರ್ತಾರೆ, ಸೊಪ್ಪಿನ ಕೊರತೆ ಬರ್ತದೆ.
ಹಾಂ ಸರ್, ಹೌದು
ಆಗ 2 ಜರ 3 ಜರ ತನಕ ಸೊಪ್ಪು ಹಾಕಿ ಮೇಯಿಸ್ತಾರೆ, ಅಥವಾ 2 ಜರ 3 ಜರ ತನಕ ಕೇಕ್ ಹಾಕಿ ಮೇಯಿಸ್ತಾರೆ. 2 ಜರ 3 ಜರ ಆದಮೇಲೆ ಅವ್ರು ಸೊಪ್ಪು ಹಾಕಿ ಮೇಯಿಸ್ಬೋದಾ, ಕಂಟಿನ್ಯೂ ಮಾಡ್ಬೋದಾ?
ಹೌದು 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 ಹೌದು. ಅದು ನಾವೇನು ಮಾಡ್ತಾ ಇದ್ವಿ ಅಂತಂದರೆ, ನಾವು ಮೊದಲು ಕೇಕ್ನ ತಯಾರು ಮಾಡಿಕೊಂಡು ನಾವು ಮೊಟ್ಟೆ ಎಕ್ಸ್ಪೋಸ್ ಆದಿಂದ ಎರಡನೇ, ಆವಾಗ ಫಸ್ಟ್ ನಾವು ಮೊದಲನೇ ಜ್ವರದವರೆಗೆ ಕೊಡ್ತಾ ಇದ್ವಿ.
ಹ್ಞೂ ಹಾಂ,
ಅಂದರೆ 2008-9ರಲ್ಲಿ ಎರಡನೇ ಹಂತದ ಹುಳ ಯಾರೂ ಕೊಡ್ತಾ ಇರಲಿಲ್ಲ.
ಕೊಡ್ತಾ ಇರಲಿಲ್ಲ. ಹೌದು.
ಆಗ ಮೊದಲನೇ ಹಂತದ ಹುಳನೇ ಕೊಡ್ತಾ ಇದ್ದಿದ್ದು. ಆವಾಗ ನಾವೇನು ಮಾಡಿದ್ವಿ, ಫಸ್ಟು ಬೇರೆ CRC ಅವರೆಲ್ಲ ಸೊಪ್ಪಲ್ಲಿ ಮಾಡಿ ಮೊದಲನೇ ಜ್ವರಕ್ಕೆ ಸ್ಟಾಪ್ ಆದ ನಂತರ ಅದು ಹಣ್ಣಾದ ನಂತರ ಡಿಸ್ಟ್ರಿಬ್ಯೂಟ್ ಮಾಡಿಬಿಡ್ತಾ ಇದ್ರು. ಆದರೆ ನಾವು ಸಿರಿಕೇರ್ ಕಂಪ್ನಿಯವ್ರು ಏನು ಮಾಡ್ತಾ ಇದ್ವಿ ಅಂತಂದರೆ, ಮೊದಲನೇ ಜ್ವರದ ಹಣ್ಣು ಮಾಡಿ ತದನಂತರ ಎದ್ದ ನಂತರ, ಮೊದಲನೇ ಜ್ವರ ಎದ್ದ ನಂತರ ಒಂದು ಸೊಪ್ಪು ಎರಡು ಸೊಪ್ಪು ಫೀಡಿಂಗ್ ಕೊಟ್ಟು ತದನಂತರ ನಾವು ರೈತರಿಗೆ ಡಿಸ್ಟ್ರಿಬ್ಯೂಟ್ ಮಾಡ್ತಾ ಇದ್ವಿ.
ಓಕೆ
ಅವಾಗ 100ಗೆ 100% ಕ್ರಾಪ್ ಬರ್ತಾ ಇತ್ತು. ಆಮೇಲೆ ರೋಗ ಬರುವಂಥ ಹುಳು ಅಲ್ಲೇ ಡೆಡ್ ಆಗ್ತಾ ಇತ್ತು. ರೋಗ ಬರದೇ ಇರುವಂಥ ಹುಳು ರೈತರಿಗೆ ಸೇರ್ತಾ ಇತ್ತು.
ಸೂಪರ್. ನೋಡಿದ್ರಲ್ಲ ವೀಕ್ಷಕರೇ, ಕೇಕ್ ಬಳಸಿ 100ಕ್ಕೆ 100% ಇಳುವರಿ ತೆಗೆದಿರ್ತಕ್ಕಂಥ ಸಾಕಷ್ಟು ಜನ ರೈತರು ಇವರು ನೋಡಿದ್ದಾರೆ. ಅಂಥ ಯಶಸ್ವಿಯಾದಂಥ ಈ ಕೇಕು ನಿಜಕ್ಕೂ ಒಂದು ವರದಾನನೇ ಅಂತ ಹೇಳ್ಬೋದು ರೇಷ್ಮೆ ಹುಳ ಮೇಯಿಸೋ ಅಂಥವ್ರಿಗೆ. ಸೊ ಹಾಗಾಗಿ ಈ ಥರದ ಒಂದು ಕೇಕು ನಿಮ್ಗೆ ಯಾರಿಗಾದ್ರೂ ಬೇಕು ಅನಿಸಿದ್ರೆ ಅದು ನಂಬರನ್ನು ನಾನು ಡಿಸ್ಪ್ಲೇನಲ್ಲಿ ಮೆನ್ಷನ್ ಮಾಡಿರ್ತೀನಿ, ಅದ್ರ ಜೊತೆಗೆ ನನ್ನ ನಂಬರು ಮೆನ್ಷನ್ ಮಾಡಿರ್ತೀನಿ. ನಮ್ಮ ಶ್ರೇಯೋಭಿವೃದ್ಧಿ ರೈತ ಉತ್ಪಾದಕರ ಸಂಸ್ಥೆನಲ್ಲೂ ಸಹ ನಾವು ಈ ಒಂದು ಕೇಕನ್ನು ತರಿಸಿಕೊಡುವಂಥ ವ್ಯವಸ್ಥೆ ಮಾಡ್ತಾಯಿದ್ದೀವಿ. ಹಾಗಾಗಿ ನಿಮ್ಗೆ ಯಾರಿಗಾದ್ರೂ ಬೇಕು ಅಂದರೆ ದಯವಿಟ್ಟು ಕರೆ ಮಾಡಿ. ಇಷ್ಟು ಹೊತ್ತು ಈ ಒಂದು ಕೇಕ್ ಬಗ್ಗೆ ಮಾಹಿತಿ ಕೊಟ್ಟಿದ್ದಕ್ಕೆ ತುಂಬ ಹೃದಯದ ಧನ್ಯವಾದಗಳು ಅಣ್ಣ ನಿಮಗೆ.
ಸರ್, ಧನ್ಯವಾದ, ಧನ್ಯವಾದ, thank you.